ನಮಸ್ಕಾರ ರೀ, ನೀವು ನೋಡಾಕತ್ತೀರಿ KK2 news. ನಾನು ಶ್ರೀನಿಧಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಿಂಗದಹಳ್ಳಿ ಗ್ರಾಮದ ಸಿದ್ದಪ್ಪ ವಾಲಿಕಾರ್ ಎಂಬುವರ ತೋಟದಲ್ಲಿರುವ ಗುಡಿಸಲಿಗೆ ಇಂದು ಬೆಳಗ್ಗೆ 11 ಗಂಟೆಗೆ ಸುಮಾರಿಗೆ ಬೆಂಕಿ ಕಾಣಿಸಿಕೊಂಡಿದೆ. ಗುಡಿಸಲಿನಲ್ಲಿರುವ ದೇವರ ಜಗುಲಿಯ ಮೇಲಿನ ಉರಿಯುವ ದೀಪವು ಆಕಸ್ಮಿಕವಾಗಿ ಜಗುಲಿಯಿಂದ ಕೆಳಗೆ ಬಿದ್ದ ಕಾರಣ ಅಲ್ಲೇ ಸಮೀಪದಲ್ಲಿರುವ ಹಾಸಿಗೆಗೆ ಬೆಂಕಿ ತಗುಲಿ ಕೆಲವೇ ಕ್ಷಣದಲ್ಲಿ ಗುಡಿಸಲಿಗೆ ಹತ್ತಿ ದಗದಗನೆ ದಹಿಸಿ ರೈತನ 5 ಲಕ್ಷ ರೂಪಾಯಿ ಹಣ, 2 ತೊಲೆ ಬಂಗಾರ, 1 ಚೀಲ ಮೆಣಸಿನಕಾಯಿ, ಬೆಲೆ ಬಾಳುವ ವಸ್ತ್ರಾಭರಣಗಳು, ಇತರೆ ಕಾಗದ ಪತ್ರಗಳ ದಾಖಲೆಗಳು ಸುಟ್ಟು ಕರಕಲಾಗಿವೆ. ಈ ಆಕಸ್ಮಿಕವಾಗಿ ನಡೆದ ಘಟನೆಗೆ ನೊಂದುಕೊಂಡ ಬಡ ರೈತ ಕುಟುಂಬಕ್ಕೆ ಸರ್ಕಾರವಾಗಲಿ ಅಥವಾ ದಾನಿಗಳಾಗಲಿ ಸಹಾಯ ಹಸ್ತ ನೀಡಿದರೆ ನೊಂದ ಕುಟುಂಬಕ್ಕೆ ಕಣ್ಣೀರು ಒರೆಸಿದಂತಾಗುತ್ತದೆ ಎಂಬುದೇ ಅಲ್ಲಿಯ ಗ್ರಾಮಸ್ಥರ ಅಭಿಪ್ರಾಯವಾಗಿದೆ.
ಹ್ಯಾಂಗೆ ಏನಾಗ್ಯದ ರೀ ಅಕ್ಕೋರೆ?
ಎಲ್ಲ ಜಗಲಿ ಮ್ಯಾಗ ದೀಪ ಹಚ್ಚಿದೇವ್ರಿ, ದೇವ್ರ ಪೂಜೆ ಮಾಡಿ ಅದೇ ಬಂದೀನಿ ರೀ. ಬ್ಯಾಳೆ ಹಾಕಿನಿ ಹೊರಗೆ.
ಹಾಂ ರೀ.
ಕೌದಿ ಗಂಟಿಗೆ ಹತ್ತಿದ್ರಿ, ಒಟ್ಟು ಬಂಗಾರ ರೊಕ್ಕ ಎಲ್ಲ ಸುಟ್ಟವ್ರಿ.
ಹಾಂ ರೀ. ನಿಮ್ಮ ಹೆಸ್ರು ಏನು ರೀ?
ಸುಜಾತ ರೀ.
ಹಾಂ ರೀ.
ಆನ್ ಮಾಡಿದ್ರಿ ಎಲ್ಲ ಸತ್ಯನಾಶ ಆಗಿ ಹೋಯ್ತು.
ಹಾಂ ರೀ.
ಒಟ್ಟು ಕಾಗದ ಪತ್ರ ಸಹಿತ ಉಳಿದಿಲ್ಲ ರೀ. ಹೌತ್ಗಳು ಕಾಸುಗಳು ಸಹಿತ ಇಲ್ಲ ಅರ್ಧಂಗೆ ಆಗಿಬಿಟ್ಟ ನೋಡ್ರಿ.
ಬಂಗಾರ ಎಟ್ ನಿಮ್ಮ ಅತ್ತು ನಿಂದು ಹೇಳ್ದಂಗೆ ಎಲ್ಲನೇ ಅದು.
ಏನಾಗ್ಯದ ರೀ?
ಜಗಲಿ ಮೇಲೆ ದೀಪ ಹಚ್ಚಿದೆವು. ದೀಪ ಹಚ್ಚಿಂದ ಬೆಕ್ಕು ಒಯ್ದು ಕೌದಿ ಮೇಲೆ ಇಟ್ಟು ಒಟ್ಟು ಕೌದಿ ಗೀದಿ ಎಲ್ಲ ಸುಟ್ಟವ್ರಿ, ರೊಕ್ಕ ಸುಟ್ಟವ.
ಎಟ್ಟಿದ್ದು ರೊಕ್ಕ ರೀ?
ರೊಕ್ಕ 6 ಲಕ್ಷ ರೂಪಾಯಿ ಇದ್ದವು ರೀ.
ಹ್ಞೂ ರೀ.
ಮತ್ತು ಬಂಗಾರ ಸುಟ್ಟವ.
ಬಂಗಾರ ಎಟ್ಟು ರೀ?
ಬಂಗಾರ 2 ತೊಲಿ ರೀ, 2.5 ತೊಲಿ.
ಹ್ಞೂ ರೀ. ಅದು ಜಗಲಿ ಮ್ಯಾಗ ಇಟ್ಟಿದ್ದೇನೆ ದೀಪ ರೀ?
ಹ್ಞೂ, ಜಗಲಿ ಮೇಲೆ ಇಟ್ಟಿದ್ದೇವೆ ರೀ.
ಹಾಂ ರೀ.
ಅದೇ ಪೂಜೆ ಮಾಡಿ ಅದೇ ಜಗಲಿ ಮೇಲೆ ಇಟ್ಟಿದ್ದೆವು. ಅದು ನೋಡೇ ಇಲ್ಲ ನಾವು. ಅದು ಬರೋದಾಗ ಹಂಗೆ ಸುಟ್ಕೇಸದ ಕಾಗದ ಪತ್ರ ಸುಟ್ಕೇಸ್ನಾಗೆ ಇಟ್ಟಿದ್ದೀವಿ ಎಲ್ಲ.
ಹಾಂ ರೀ. ಅವೆಲ್ಲ ಸುಟ್ಟಾವ ರೀ?
ಹಾಂ, ಸುಟ್ಕೇಸ್ನಾಗೆ ರೊಕ್ಕ ಇದ್ದು ರೀ ಎಲ್ಲ, ಕಾಗದ ಪತ್ರ ರೊಕ್ಕ ಬಂಗಾರ ಎಲ್ಲ ಅಲ್ಲೇ ಇದ್ದು.
ಹಾಂ. ಹಾಂ. ಮತ್ತು
ಒಳಗೆ ಕಾಳತೇನು ಇದ್ದು ಏನ್ರಿ?
ಒಂದು ಚೀಲ ಮೆಣಸೇ ಇದ್ದು ರೀ.
ಅವು ಸುಟ್ಟವ್ರಿ.
ಹಾಂ, ಅವು ಸುಟ್ಟ, ಒಂದು ಚೀಲ ಮೆಣಸೇ ಸುಟ್ಟವ.
ಹ್ಞೂ, ಸುಟ್ಟಾವ ಅಲ್ಲಿ ಬರ್ಕಿದವು.
TV ಗಿವಿ ಇದ್ವು ಏನು ರೀ?
ಟಿವಿ ಗಿವಿ ಏನಿಲ್ಲ ರೀ.
ಹಾಂ ರೀ.
ಟಿವಿ ಗಿವಿ ಅವು ಏನಿಲ್ಲ.
6 ಲಕ್ಷದಾಗ 1 ಲಕ್ಷ ಒಬ್ರಿಗೆ ಕೊಡೋರು ಕೊಟ್ಟಿದ್ದೆವು, 5 ಲಕ್ಷ ಇದ್ದು ರೀ.
ಹಾಂ ರೀ.
ಏನೋ
ಎಲ್ಲಿ ತಂದಿದ್ರಿ?
ಬ್ಯಾಂಕ್ನಾಗ ತೊಗೊಂಬಂದಿದ್ರಿ.
ಬ್ಯಾಂಕ್ನಾಗ ರೀ?
ಹಾಂ, ಒಬ್ರಿಗೆ ಪೈಪ್ ಲೈನ್ ಮಾಡ್ಬರ್ತೇವೆ ತೊಗೊಂಬಂದಿದ್ದೇವೆ ರೀ.
ಹ್ಞೂ ರೀ. ನಿಮ್ಮ ಹೆಸ್ರು ಏನು ರೀ?
ನನ್ನ ಹೆಸರು ಸಿದ್ದಪ್ಪ ಅಧಿಕಾರಿ.
ಹ್ಞೂ ರೀ.
ಎಲ್ಲ ಅಷ್ಟು ಖಲಾಸ್ ಆಗ್ಯಾವ ನೋಡು, ಹಸುಗಳಿಗೆಲ್ಲ ಅಷ್ಟು ಖಲಾಸ್, ಏನೇನು ಉಳ್ದಿಲ್ಲ ರೀ.
ಹಾಂ ರೀ.
ಜೋಳ ಕಾಳ ಏನೂ ಇಲ್ಲೇನ್ರಿ?
ಹಾಂ, ಜೋಳ ಕಾಳು ಇದ್ದಿತ್ತೇ ರೀ. ಜೋಳ ಕಾಳು ಮಗ್ಗಲ್ಗೆ ಬೇರೆ ಅದು.
ಜೋಳ ಕಾಳ ಎಲ್ಲ ಸೆಪ್ರೇಟ್ ಇದಾವ್ರಿ.
ಹಾಂ, ಸಪ್ರೇಟ್.
ಹಾಂ ರೀ. ಹ್ಞೂ ರೀ.
ಸುಟ್ಟಾವ ನೋಡ್ರಿ ಇಲ್ಲೆಲ್ಲ ಜರ್ಮನಿ.
ಇವೆಲ್ಲ ಜರ್ಮನಿ ಸಹಿತ ಎಲ್ಲ ಕರಿ ಹೋಗ್ಯಾವ್ರಿ ಪಳೆದು.
ಹ್ಞೂ ರೀ.
ಎಲ್ಲ ಸೂಟ್ಕೇಸ್ದಾಗ ರೊಕ್ಕ ಪಿಕ್ಕ ಇಟ್ಟಿದ್ರಿ. ಮತ್ತು ಅವು ಹೆಣ್ಮಕ್ಳಿಗೆ ಕೇಳ್ರಿ, ಅವು ಗುಡ್ ಸಾಮಾನು ಪೀಮಾನು ಎಲ್ಲ ಇದ್ದು ಹತ್ರ ಆಕಿ.
ಅವನು ಸುಟ್ಟಾವ ಹೇಳ್ರಿ ಅವು.
ಅವು ಎಷ್ಟು ತೊಲೆ ಇದ್ದು ರೀ?
ಅವು 2 ಅಡಿಸ್ತಲಿದ್ದರು.
ಆಕೆ ಆಕೆ ಸುಜಾಕಿ ಕೇಳಿ, ನಮಗೆ ಗೊತ್ತಿಲ್ಲ ರೀ ಅವು ಎಟ್ಟು ನೋಡಿ ಕೇಳ್ರಿ.
ಹಾಂ ರೀ. ಹಾಂ.
ಸುಜಾ ನೀನು ಮಾತಾಡದ್ರ.